ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದು ಗೊಂದಲ ಇದೆ. ಇಡೀ ರಾಜ್ಯದ ಜನತೆಗೆ ನಮ್ಮ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಸಾಹೇಬರು ಯಾವಾಗ ಏನಾದರೂ ರಾಜೀನಾಮೆ ಕೊಡ್ತಾರಾ, ಅವ್ರ ಮೇಲೆ ಏನಾದರೂ FIR ಹಾಕ್ತಾರಾ? ಎಷ್ಟೋ ಮಹಿಳೆಯರು ಇವತ್ತು ದೇವರು ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಇವ್ರಿಗೆ ಯಾವುದೇ ರೀತಿಯ FIR ಆಗಬಾರ್ದು, ಇವರು ರಾಜೀನಾಮೆ ಕೊಡಬಾರ್ದು, ಸಂಪೂರ್ಣ 5 ವರ್ಷನೂ ಇವರೇ ಮುಖ್ಯಮಂತ್ರಿಗಳಾಗಬೇಕಂತೇಳಿ ಎಷ್ಟೋ ಮಹಿಳೆಯರು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ತಾ ಇದ್ದಾರೆ. ತುಂಬ ತುಂಬ ಒಂಥರ ಅವರವರ ದೇವರುಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ದಾರೆ. ಸ್ನೇಹಿತರೆ, ನಿನ್ನೆ ಅಷ್ಟೇ ಜನಪ್ರತಿನಿಧಿಗಳ ಕೋರ್ಟು ಕರ್ನಾಟಕದ ಲೋಕಾಯುಕ್ತಗೆ ಒಂದು ಆದೇಶ ನೀಡಿದ್ದಾರೆ ತನಿಖೆಗೆ. ಹಾಗಾಗಿ ಜನಪ್ರತಿನಿಧಿಗಳ ಕೋರ್ಟ್ ಮೈಸೂರಿನ ಲೋಕಾಯುಕ್ತ SPಗೆ ಒಪ್ಪಿಸಿದ್ದಾರೆ. ಇವ್ರ ಮೇಲೆ, ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ FIR ಮಾಡಬೇಕಂತ ಹೇಳಿ ನಿನ್ನೆ ಅಷ್ಟೇ ಒಪ್ಪಿಸಿದ್ದಾರೆ. ನಿನ್ನೆಯಿಂದ ನಡೆದಿರೋದು ಚರಿತ್ರೆ ಇಷ್ಟು. ಏನಂದರೆ, ನಿನ್ನೆ ಜನಪ್ರತಿನಿಧಿಗಳ ಕೋರ್ಟ್ ಯಾವಾಗ ಇವರಿಗೆ ಅದನ್ನು ಮೈಸೂರಿನ ಲೋಕಾಯುಕ್ತಕ್ಕೆ ಒಪ್ಪಿಸಿದಾರೋ FIR ಮಾಡಿ ಅಂಥೇಳಿ ನಮ್ಮ ಇವರು ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಒಪ್ಕೊಂಡಿದ್ದಾರೆ. ನೀವು ಸರಿ, ನೀವು ಯಾವುದೇ ತನಿಖೆ ಮಾಡಿ ನಾನು ಸಿದ್ಧರಾಗಿದ್ದೀನಿ, ಯಾವ ಪ್ರಕರಣಗಳು ತೆಗಿತೀರೋ ತೆಗೀರಿ, ನಂದು ಯಾವುದೇ ರೀತಿಯ ನಂದು ಏನೂ ತಪ್ಪು ಆಗಿಲ್ಲ, ನಾನು ಯಾವುದೇ ರೀತಿಯ ಭ್ರಷ್ಟಾಚಾರ ಮಾಡಿಲ್ಲ, ನಮ್ಮ ಮೈಸೂರಿನ ಲೋಕಾಯುಕ್ತಕ್ಕೆ ಕೊಳ್ಳಿ ಬಿಡಿ ಅಂಥೇಳಿ ಒಂದು ಚಾಲೆಂಜಾಗಿ ಹೇಳಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಕೂಡ. ಆದರೆ ಇವತ್ತು ನಡೆದಿರುವಂಥ ಬೆಳವಣಿಗೆಯಲ್ಲಿ ಈಗ ಮೈಸೂರಿನ SP, Lokayukta SP ಇವ್ರ ಮೇಲೆ ಯಾವ ಕೇಸ್ ಮಾಡಬೇಕು, ಯಾವುದು FIR ಮಾಡಬೇಕು ಅಂಥೇಳಿ ಇವತ್ತು ಅವರು ಒಂದು ಸಭೆ ಮಾಡಿ ಬೆಂಗಳೂರು ಬಂದು ಸಭೆ ಮಾಡಿದ್ದಾರೆ. ಆ ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಇವತ್ತು ಸಂಜೆ ಯಾವ ಕೇಸ್ ಮೇಲೆ ನಾವು FIR ಮಾಡಬೇಕು, ಏನು ಕೇಸು, ಯಾವುದು ಇದು ಮಾಡಬೇಕು ಇವ್ರ ಮೇಲೆ ಅಂಥೇಳಿ ಚರ್ಚೆ ಮಾಡಿ ಎಲ್ಲ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳೆಲ್ಲ, ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳೆಲ್ಲ ಸಭೆ ಮಾಡಿಕೊಂಡು ಫೈನಲ್ ಆಗಿ ನಾಳೆ ಅವರು ಯಾವ FIR ಮಾಡ್ತಾರೆ ಅಂಥೇಳಿ ನಾಳೆ ಸ್ಪಷ್ಟವಾಗಿ ಮಾಹಿತಿ ನೀಡ್ತಾರೆ. ಇವತ್ತು ಸಭೆ ಮಾಡಿಕೊಂಡು ಬೆಂಗಳೂರಿನ ಒಂದು ಇಲಾಖೆಗೆ ಬಂದು ಲೋಕಾಯುಕ್ತ SP ಅವರು ಬಂದು ತೀರ್ಮಾನಿಸಿದ್ದಾರೆ. ಚರ್ಚೆ ಮಾಡಿ ಸಭೆಯಲ್ಲಿ ಫೈನಲ್ ಮಾಡಿದ್ದಾರೆ. ನಾಳೆ ಒಂದು ಘೋಷಣೆ ಮಾಡ್ತಾರೆ ಯಾವ ಕೇಸ್ ಇವ್ರ ಮೇಲೆ FIR ಮಾಡ್ತಾರೆ ಅಂಥೇಳಿ ಸ್ಪಷ್ಟವಾಗಿ ನಾಳೆ ತಿಳಿಯುತ್ತದೆ. ಅದರ ಒಳಗಡೆ ಇವತ್ತು ಒಂದು ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಣಯ, ಒಂದು ಸ್ಪಷ್ಟವಾದ ಒಂದು ನಿರ್ಣಯ ಮಾಡಿದ್ದಾರೆ. ಅದು ಏನಂತ ಹೇಳಿದ್ರೆ, CBIನಲ್ಲಿ ಏನಾಗಿದೆ ಪ್ರತಿಯೊಬ್ಬರಿಗೂ ಗೊತ್ತು. ಅದು ಮೊದಲಿಂದ ನಡ್ಕೊಂಡು ಬಂದಿದೆ. ಅದು ಏನಂದರೆ, ಯಾವುದೇ ಒಂದು ನಮ್ಮ ರಾಜ್ಯ ದೇಶದಲ್ಲಿ ಯಾವ ಸರ್ಕಾರ ಇರುತ್ತೋ, ಕೇಂದ್ರದಲ್ಲಿ ಯಾವ ಸರ್ಕಾರ ಆಡಳಿತ ಮಾಡ್ತಾ ಇರುತ್ತೋ, CBI ಅದರ ಅಂಡರಲ್ಲಿ ಕೆಲಸ ಮಾಡಿರುತ್ತೆ, ಅದರ ಕೈಗೊಂಬೆಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿ ಒಂದು ಸ್ಪಷ್ಟವಾದ ಪ್ರತಿಯೊಬ್ಬರು ಯೋಚನೆ ಮಾಡುವಂತಹ ಒಂದು ಇದು ಮಾಡ್ತಾರೆ. ಅದು ಸ್ಪಷ್ಟವಾಗಿ ಯೋಚನೆ ಮಾಡ್ತಾರೆ. ಯಾಕಂದರೆ CBI ಅಂದರೆ ಸೆಂಟ್ರಲ್ ಬ್ಯೂರೋ, ದೆಹಲಿ ಪೊಲೀಸ್ಗಳು. ಹಾಗಾಗಿ ಯಾವ ರಾಜ್ಯ ಕೇಂದ್ರದಲ್ಲಿ ಯಾವ ಸರ್ಕಾರ ಇರುತ್ತೋ ಅದ್ರ ಕೆಲಸ, ಅದರ ಅಂಡರಲ್ಲಿ ಕೆಲಸ ಮಾಡುತ್ತೆ ಅಂಥೇಳಿ ತಕ್ಷಣ ಅದನ್ನು ಅರಿವು ಮಾಡಿಕೊಂಡು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಏನು CBI power ಇದೆ ಅದನ್ನು ಕಿತ್ಕೊಂಡಿದ್ದಾರೆ. ಯಾವ ರೀತಿ ಅಂದರೆ, ಒಂದು ಇವರು 2005ರಲ್ಲಿ ರಾಜ್ಯ ಸರ್ಕಾರ ಇಲ್ಲಿ ಅಪ್ಪಣೆ ಕೊಟ್ಟಿತ್ತು, ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯದ ಭೂಪಟದಲ್ಲಿ ನೀವು CBI ಯಾವುದೇ ರೀತಿಯ ತನಿಖೆಗಳು, ಕೇಸ್ಗಳು ತನಿಖೆ ಮಾಡ್ಬೋದು ಅಂತ ಒಂದು 2005ರಲ್ಲಿ ಕೊಟ್ಟಿದ್ದರು. ಆದರೆ ಇವತ್ತಿನ ಒಂದು ಸಚಿವ ಸಂಪುಟ ಸಭೆಯಲ್ಲಿ ನೀವೇನೇ ಒಂದು ನಮ್ಮ ರಾಜ್ಯದ ಭೂಪಟದಲ್ಲಿ ತನಿಖೆ ಮಾಡಬೇಕಾದ್ರೂ ಮೊದಲು ನಮ್ಮ ರಾಜ್ಯದ ಸರ್ಕಾರದ ಅಪ್ಪಣೆ ತಗೊಂಡು ನೀವು ಮುಂದುವರಿಸಬೇಕಂಥೇಳಿ ಇವತ್ತು ಒಂದು ಆದೇಶವನ್ನು ನೀಡಿದ್ದಾರೆ CBIಗೆ. ಅಂದರೆ ಅವರ ಪವರ್ ಕಿತ್ಕೊಂಡಂಗೆ ರಾಜ್ಯ ಸರ್ಕಾರ, ಮೀನ್ಸ್ ಏನೇ ಆಗಲಿ. ಯಾಕಂದರೆ ಈ ಕೇಂದ್ರದಲ್ಲಿ BJP ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಈಗಾಗಲೇ ಎಲ್ಲ ಸುಮಾರು 10 ರಾಜ್ಯಗಳಲ್ಲಿ CBIದು ಸ್ವಲ್ಪ ತದ್ವಿರುದ್ಧವಾಗಿ ನಡೀತಾ ಇದೆ. ಅಂದರೆ ಕೇಂದ್ರದಲ್ಲಿ ಏನು ಹೇಳಿದ್ರೆ ಆ ರೀತಿ ನಡೀತಿದೆ ಅಂಥೇಳಿ ತಕ್ಷಣ ಆ ರಾಜ್ಯಗಳಲ್ಲಿ BJP ಬಿಟ್ಟು ಯಾವ ಸರ್ಕಾರಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಗ್ಬೋದು, ಈಗ ವೆಸ್ಟ್ ಬಂಗಾಲಲ್ಲಿ ಆಗ್ಬೋದು, ವೆಸ್ಟ್ ಬಂಗಾಳದಲ್ಲಿ CBIದು ಕೇಂದ್ರ ಹೇಳ್ದಂಗೆ ನಡೀತಿದೆ ಅಂಥೇಳಿ ಅವರು ಕೂಡ ಹೀಗೆ ಮಾಡಿದ್ದಾರೆ. ಏನಂತ, ನಮ್ಮ ರಾಜ್ಯದ ಭೂಪಟದಲ್ಲಿ ನೀವು ಏನಾದರೂ ತನಿಖೆ ಮಾಡಬೇಕಾದ್ರೆ ಇಲ್ಲಿನ ರಾಜ್ಯ ಸರ್ಕಾರದ ಒಪ್ಪಿಗೆ ಮೇರೆ ನೀವು ತನಿಖೆ ಮಾಡಬೇಕಂತ ಹೇಳಿ ಒಂದು ಚಾರ್ಜ್ ಶೀಟ್ ಹಾಕಿ ಒಂದು ಅವ್ರಿಗೆ ಆದೇಶ ನೀಡಿದ್ದಾರೆ CBIಗೆ. ಅದೇ ರೀತಿಯನ್ನು ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಇಲ್ಲಿ ಕೂಡ ಕೇವಲ ನಮ್ಮ ಕರ್ನಾಟಕ ಸರ್ಕಾರ ಅಷ್ಟೇ ಈ ರೀತಿ ಮಾಡಿಲ್ಲ, ಸುಮಾರು 10 ರಾಜ್ಯಗಳಲ್ಲಿ ಈ ರೀತಿ ನಡೆದಿದೆ. ಆಗ ಏನಂತ, ಸೆಂಟ್ರಲ್ ಬ್ಯೂರೋ ಆಫ್ ಇಂಡಿಯಾ ಅಂದರೆ ಅದು ಓಕೆ, ಒಂದು ಯಾವುದೇ ಆದರೂ ಒಂದು ತನಿಖೆ ಮಾಡಬೇಕಾದ್ರು ನಮ್ಮ ರಾಜ್ಯದ ಭೂಪಟದಲ್ಲಿ ಅದನ್ನು ಏನು ಮಾಡಬೇಕು, ರಾಜ್ಯ ಸರ್ಕಾರ ಅಪ್ಪಣೆ ಪಡೆದು, ಒಪ್ಪಿಗೆ ಪಡೆದು ಮತ್ತು ಅದನ್ನು ಮುಂದುವರಿಸಬೇಕು ತನಿಖೆ ಮಾಡೋದನ್ನು. ಹಾಗಾಗಿ ಇವತ್ತು ಸಡನ್ಲಿ ಈಗ ಒಂದು ರಾಜ್ಯದಲ್ಲಿ ಒಂದು ಸಚಿವರ ಸಂಪುಟದಲ್ಲಿ CBI ಇದ್ದಪ್ಪ ಅವರನ್ನು ತಗೊಂಡಿದ್ದಾರೆ. ಇದು ಒಂದು, ಯಾಕಂದರೆ ಹೇಳೋಕ್ಕಾಗಲ್ಲ, ಇವರು ಈಗ ಮೂಡ ಹಗರಣದಲ್ಲಿ ಇವರೇ ಎಂಟ್ರಿ ಮಾಡಿಸ್ಬೋದು ಕೇಂದ್ರದಲ್ಲಿ ಇರುವಂಥ BJP ಸರ್ಕಾರ ಅಂಥೇಳಿ ಅದನ್ನು ಲಾಕ್ ಮಾಡಿದ್ರು ಸಿದ್ದರಾಮಯ್ಯ ಸಾಹೇಬರು. ಈಗ CBI entry ಮಾಡೋಕ್ಕಾಗಲ್ಲ. ಹಂಗಂತ ಮಾಡೋದೇ ಇರಲ್ಲ ಅಂತ ಹೇಳೋಕ್ಕಾಗಲ್ಲ. ಮತ್ತೆ ಮಾಡಲೇಬೇಕಂತಿದ್ರೆ ಅವರು ಒಂದು ಕ್ರಿಮಿನಲ್ ಬ್ರೈನ್ ಯೂಸ್ ಮಾಡಿ, ಮಾಸ್ಟರ್ ಮೈಂಡ್ ಯೂಸ್ ಮಾಡಿದ್ರೆ, ಆ ಮಾಸ್ಟರ್ ಮೈಂಡ್ ಪ್ರಕಾರ ಹೇಗೆ ಮಾಡ್ಬೋದು ಅಂದರೆ, ಹೈಕೋರ್ಟ್ ಪರ್ಮಿಷನ್ ಹತ್ರ ತೊಗೊಂಡು CBI ಅವರು ಏನಾದ್ರು ಬಂದರೆ ಆವಾಗ ರಾಜ್ಯ ಸರ್ಕಾರದ ಅಪ್ಪಣೆ ಒಪ್ಪಿಗೆ ಅವಶ್ಯಕತೆ ಇರಲ್ಲ. ಡೈರೆಕ್ಟು ಹೈಕೋರ್ಟ್ ಏನಾದರೂ ಆದೇಶ ಕೊಟ್ಟರೆ, ನೋಡ್ರಿ CBI ಅವರೇ, ನೀವು ಡೈರೆಕ್ಟಾಗಿ ರಾಜ್ಯ ಸರ್ಕಾರದ ಒಪ್ಪಿಗೆ ಇಲ್ಲದಂಗೆ ನೀವು ಬೇಕಾದ್ರೆ ತನಿಖೆ ಮಾಡ್ಬೋದು ಅಂತ ಹೇಳಿ ಏನಾದರೂ ಹೈಕೋರ್ಟ್ ಒಂದು ಆದೇಶ, ಒಂದು ಲೆಟ್ರ್ ಕೊಟ್ಟರು ಅಂದರೆ ಮೂಡ ಹಗರಣದಲ್ಲಿ CBI ಕೂಡ ಎಂಟ್ರಿ ಆಗುತ್ತೆ ಸಿದ್ದರಾಮಯ್ಯ ಕೇಸಲ್ಲಿ. ಹಾಗಾಗಿ ಅಕಸ್ಮಾತ್ ಏನಾದರೂ ಹೈಕೋರ್ಟ್ ಪರ್ಮಿಷನ್ ಇಲ್ಲದೆ, ಹೈಕೋರ್ಟ್ ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ CBIಯಿಂದ ಬಚಾವಾದಂಗೆ ಸಿದ್ದರಾಮಯ್ಯ ಸಾಹೇಬರು. ಈಗ ತಕ್ಷಣಕ್ಕೆ ಲೋಕಾಯುಕ್ತ ತನಿಖೆ ನಾಳೆ ನಡೆಯುತ್ತೆ. ಯಾವ FIR ಹಾಕ್ತಾರೆ ಲೋಕಾಯುಕ್ತ ಅಂತ ನಾಳೆ ಕಾದು ನೋಡಬೇಕಾಗುತ್ತೆ. ಯಾವುದೇ ಹಾಕಿದ್ರೂ ಸಿದ್ದರಾಮಯ್ಯ ಸಾಹೇಬರು ಸ್ಪಷ್ಟವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ, ನಾನು ಎಲ್ಲ ತನಿಖೆಗೂ ಸಿದ್ಧನಾಗಿದ್ದೀನಿ, ನಂದು ಯಾವುದೇ ರೀತಿಯ ತಪ್ಪು ಇಲ್ಲ, ಹಾಗಂತಾನೆ ನಾನು ರಾಜೀನಾಮೆ ಕೊಡೋಕ್ಕೆ ಇಷ್ಟ ಆಗಲ್ಲ ಅಂತ. ಯಾಕಂದರೆ ನೋಡಿ, ಇವತ್ತು ಲೋಕಾಯುಕ್ತರು ಕೂಡ ಒಂದು FIR ಮಾಡ್ಬೇಕಾದ್ರೆ ಎಷ್ಟು ಯೋಚನೆ ಮಾಡ್ತಾರೆ. ಯಾಕಂದರೆ ಮುಖ್ಯಮಂತ್ರಿ, ಅದೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಏನಾದರೂ ರಾಜೀನಾಮೆ ಕೊಟ್ಬಿಟ್ಟು ಕಾಮನ್ ಮ್ಯಾನ್ ಆಗಿದ್ದರೆ ಇಷ್ಟೊತ್ತಿಗೆ FIR ಮಾಡಿಬಿಡ್ತಿದ್ರು. ಒಂದು ಮುಖ್ಯಮಂತ್ರಿ ಮೇಲೆ ಒಂದು FIR ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಬೇಕಲ್ವ? ಅದರಲ್ಲಿ ಬೇರೆ ಇವರು ಲಾಯರ್, ಲಾ ಓದಿರೋರು ಸಿದ್ದರಾಮಯ್ಯ ಸಾಹೇಬರು, ತುಂಬ ಯೋಚನೆ ಮಾಡಿ ಕೇಸ್ಗಳು ಮಾಡಬೇಕು. ಸೊ ಯಾವುದಂದರೆ ಅದು ಮಾಡಿದ್ರೆ ಅವ್ರ ಜಾಬ್ಗೆ ತೊಂದರೆ ಆಗೋ ರೀತಿಯಲ್ಲಿ ಇವರು ತೊಂದರೆ ಮಾಡ್ತಾರೆ. ಕಾನೂನು, ತುಂಬ ಕಾನೂನು ಗೊತ್ತಿರುವಂಥ ವ್ಯಕ್ತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ಕಾದು ನೋಡಬೇಕಾಗಿದೆ ನಾಳೆ ಲೋಕಾಯುಕ್ತ ಏನು ಹೆಜ್ಜೆ ಮುಂದೆ ಹಾಕುತ್ತೋ. ಆ ಲೋಕಾಯುಕ್ತ ಏನಾದರೂ ಫೈಲ್ಯೂರ್ ಆದರೆ CBI entry ಆಗದಂಗೆ ಮೊದಲೇ ಇವತ್ತು ಬೇಲಿ ಹಾಕಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಕೇಂದ್ರ ಸರ್ಕಾರಕ್ಕೆ, CBI ಯಾವುದೇ ರೀತಿಯಲ್ಲಿ ಎಂಟ್ರಿ ಆಗಬಾರ್ದಂತ. ಸ್ನೇಹಿತರೆ, ನಿಮ್ಮ ಈ ಸಿದ್ದರಾಮಯ್ಯ ಸಾಹೇಬರ ಒಂದು ತನಿಖೆಯಲ್ಲಿ ನಿಮ್ಮ ಏನು ಯೋಚನೆ ಅಂಥೇಳಿ ಒಂದು ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಹಾಗೆ ಸುದ್ದಿ ಇಷ್ಟ ಆದರೆ ನಿಮ್ಗೆ ಅರ್ಥ ಆಗಿದ್ದರೆ ಒಂದು ಲೈಕ್ ಕೊಡಿ. ನಮಸ್ಕಾರ, ಧನ್ಯವಾದಗಳು.